ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು doctor Chandrashekar Sarja, medical director, Sparsha hospital, Chikkamagaluru. ನಾವಿವತ್ತು ಬಿ ಪಿ ಕಾಯಿಲೆ ಬಗ್ಗೆ ಡಿಸ್ಕಸ್ ಮಾಡೋಣ. ಬಿ ಪಿ ಬಂದ್ಮೇಲೆ ಎಲ್ಲರೂ ಮನೆ ಮದ್ದು ಅಂತ ಮಾಡ್ತಾನೆ ಇರ್ತೀರಾ, ಕೆಲವರು ಮಾತ್ರೆ ತಗೊಳ್ತಾ ಇರ್ತೀರಾ, ಮಾತ್ರೆ ಬಿಡ್ಬೇಕು ಅಂತ ಇರ್ತೀರಾ, ಮಾತ್ರೆ ಕಡಿಮೆ ಮಾಡ್ಬೇಕು ಅಂತ ಇರ್ತೀರಾ. ಬಿ ಪಿ ಕಂಟ್ರೋಲ್ ಇಟ್ಕೋಬೇಕು ಅನ್ನೋದು ಪ್ರತಿಯೊಬ್ಬರದ್ದು ಒಂದು ಆಸೆ. ಆಕ್ಚುಲಿ ಈಗ ಸದ್ಯ ಯಾಕಂತ ಹೇಳಿದ್ರೆ ಸದ್ಯದ ಪರಿಸ್ಥಿತಿಲಿ ಮೂವತ್ತು, ಮೂವತ್ತೈದು, ನಲವತ್ತನೇ ವಯಸ್ಸಿಗೆನೆ ಬಿ ಪಿ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಪ್ರತಿಯೊಂದಕ್ಕೂ ಮಾತ್ರನೇ ಪರಿಹಾರ ಅಲ್ಲ, ಮಾತ್ರೆಗಳ ಜೊತೆಗೆ ನಾವು ನಮ್ಮ ಒಂದು ಆಹಾರ ವಿಹಾರ ಕ್ರಮಗಳಲ್ಲೂ ಕೂಡ ಸರಿಯಾದ ಒಂದು ಅನುಸರಣೆ ಇದ್ರೆ ಖಂಡಿತವಾಗ್ಲೂ ಬಿ ಪಿನ ಕಂಟ್ರೋಲ್ ಮಾಡಬಹುದು. ಯಾಕಂದ್ರೆ ನೋಡಿ, ಬಿ ಪಿ ಬಂದ ತಕ್ಷಣ ನಿಮಗೆ ಎಲ್ಲರೂ ಒಂದೊಂದ್ ತರ ಜ್ಞಾನ ಕೊಡ್ತಾ ಇರ್ತಾರೆ. ನೀವು ಆ ಜ್ಯೂಸ್ ಕುಡಿ, ಈ ತರಕಾರಿ ತಿನ್ನು, ಈ ಹಣ್ಣು ತಿನ್ಬೇಡ, ಅದ್ ತಿನ್ಬೇಡ, ಇದ್ ತಿನ್ಬೇಡ ಅನ್ನೋರು ನಿಮ್ಗೆಲ್ಲರಿಗೂ ನಿಮ್ಗೆ ಗೊತ್ತಿರ್ತಾರೆ, ಹಿರಿಯರು ತಿಳಿದವರು ನಿಮಗೆ ಹೇಳ್ತಾ ಇರ್ತಾರೆ. ನಾವು ಇವತ್ತು ಇಲ್ಲಿ ಡಿಸ್ಕಸ್ ಮಾಡ್ತಾರೋ ವಿಷಯ ಎಕ್ಸಾಕ್ಟ್ಲಿ ಅದರ ಹಿಂದೆ ವೈಜ್ಞಾನಿಕ ಕಾರಣಗಳೇನು, ನಮ್ಮ ಡಯಟ್ ನಿಂದಾನು ನಾವು ಸಂಪೂರ್ಣವಾಗಿ ನಮ್ಮ ಬಿ ಪಿಯನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋಕೆ ಸಾಧ್ಯನಾ ಮತ್ತು ಯಾವ ಯಾವ ಫ್ಯಾಕ್ಟರ್ಗಳು ಅದನ್ನ ಡಿಸೈಡ್ ಮಾಡ್ತವೆ ಅಂತ ಹೇಳ್ಬಿಟ್ಟು. ನೋಡಿ ವೀಕ್ಷಕರೇ, ಬಿ ಪಿ ಅನ್ನೋದು ಒಂದು ನಮ್ಮ ದೇಹದಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಅದಕ್ಕೊಂದು ನಮ್ಮ ದೇಹದಲ್ಲಿ ಪ್ರತಿಯೊಂದು ಪೋಷಕಾಂಶಗಳಿಂದ ಹಿಡಿದು ನಮ್ಮ ಅಂಗಾಂಗಗಳಿರ್ಬೋದು ಒಂದು ವ್ಯವಸ್ಥೆ ಇದೆ, ಒಂದು ಸಿಂಕ್ರನೈಸ್ಡ್ ಆಗಿ ವರ್ಕ್ ಆಗಬೇಕು. ನಮ್ಮ ಕಿಡ್ನಿ ಇರ್ಬೋದು, ನಮ್ಮ ಲಿವರ್ ಇರ್ಬೋದು, ನಮ್ಮ ಇಂಟೆಸ್ಟೈನ್ಸ್ ಇರ್ಬೋದು, ಅಥವಾ ನಮ್ಮ ಹೃದಯ ಇರ್ಬೋದು. ಈ ನಾಲ್ಕು ಸರಿಯಾಗಿ ಸಿಂಕ್ರನೈಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಮಾತ್ರ ಈ ಬಿ ಪಿ ಕಂಟ್ರೋಲ್ ಇರುತ್ತೆ. ಈ ಒಂದು ಒಂದಕ್ಕೊಂದು ತಾಳ ಮೇಳ ತಪ್ಪಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಈ ಬಿ ಪಿಯಲ್ಲಿ ವ್ಯತ್ಯಾಸ ಬರೋದು ಸಾಮಾನ್ಯ. ಈ ತಾಳಮೇಳವನ್ನ ಸರಿಯಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ತುಂಬಾ ಅವಶ್ಯಕವಾದ ಒಂದು ಕೆಲವು ಪೋಷಕಾಂಶಗಳಿದೆ. ಈ ಪೋಷಕಾಂಶಗಳು ಯಾವ್ಯಾವುದು ಮತ್ತು ಈ ಪೋಷಕಾಂಶಗಳು ಹೇಗೆ ನಮ್ಮ ಬಿ ಪಿಯನ್ನ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತವೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇವತ್ತು ನಾನು ಕೆಲವು ಮುಖ್ಯವಾದ ವಿಷಯಗಳನ್ನ ಏನ್ ಡಿಸ್ಕಸ್ ಮಾಡಬೇಕು ಅಂತ ಇದ್ದೀನಿ ಈ ವಿಡಿಯೋದಲ್ಲಿ ಅಂತ ಹೇಳಿದ್ರೆ, ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಈ ಐದು ಪೋಷಕಾಂಶಗಳು. ಅದರಲ್ಲಿ ಮೊದಲನೇದಾಗಿ ಬರೋದೇ ಈ ನೈಟ್ರೇಟ್ಸ್ ಅಥವಾ ನೈಟ್ರಿಕ್ ಆಕ್ಸೈಡ್. ಈ ನೈಟ್ರಿಕ್ ಆಕ್ಸೈಡ್ ನಮ್ಮ ದೇಹಕ್ಕೆ ದೇಹದಲ್ಲಿ ಯಥೇಚ್ಛ ಪ್ರಮಾಣದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಇದ್ದಾಗ ಹೇಗೆ ಬಿ ಪಿಯನ್ನ ಕಂಟ್ರೋಲ್ ಮಾಡುತ್ತೆ ಅನ್ನೋದನ್ನ ನೋಡೋಣ. ಎರಡನೇದಾಗಿ ಬೇಕಾಗಿರುವಂತದ್ದು ಪೊಟ್ಯಾಷಿಯಂ. ನೀವೆಲ್ಲರೂ ಕೇಳಿರ್ತೀರ ಪೊಟ್ಯಾಷಿಯಂ ಬಗ್ಗೆ. ಆದ್ರೆ ಈ ಪೊಟ್ಯಾಷಿಯಂ ಹೇಗೆ ನಮ್ಮ ಬಿ ಪಿಯನ್ನು ಕಂಟ್ರೋಲ್ ಮಾಡುತ್ತೆ, ಯಾವ ಯಾವ ಆಹಾರಗಳಲ್ಲಿ ಈ ಪೊಟ್ಯಾಷಿಯಂ ರಿಚ್ ಫುಡ್ಸ್ ಇರುತ್ತೆ ಮತ್ತು ನಾವು ಅದನ್ನ ಹೇಗೆ ಸೇವಿಸಬೇಕು ಅನ್ನೋದನ್ನ ನೋಡೋಣ. ಮೂರನೇದಾಗಿ ಮೆಗ್ನೀಷಿಯಂ. ಮೆಗ್ನೀಷಿಯಂ ಕೂಡ ನಮ್ಮ ಬಿ ಪಿಯನ್ನ ಕಂಟ್ರೋಲ್ ಮಾಡಲಿಕ್ಕೆ ತುಂಬಾ ಒಂದು ಸಹಾಯವನ್ನು ಮಾಡುವಂತ ಒಂದು ಖನಿಜ. ಇದು ಹೇಗೆ ಸಹಾಯವನ್ನು ಮಾಡುತ್ತೆ, ಯಾವುದ್ರಲ್ಲಿದೆ ಅದನ್ನು ನೋಡೋಣ. ನಾಲ್ಕನೇದಾಗಿ ಡಯೂರೆಟಿಕ್ಸ್. ಡಯೂರೆಟಿಕ್ಸ್ ಅಥವಾ ಮೂತ್ರ ಜಾಸ್ತಿ ಹೋಗುವಂತ ಒಂದು ಉಂಟು ಮಾಡುವಂತ ನಮ್ಮ ಒಂದು ಕೆಲವು ತರಕಾರಿಗಳು ಮತ್ತು ಹಣ್ಣುಗಳು, ಅದು ಹೇಗೆ ನಮ್ಮನ್ನ ನಮ್ಮ ಆರೋಗ್ಯವನ್ನ ನಮ್ಮ ಬಿ ಪಿಯನ್ನು ಕಂಟ್ರೋಲ್ ಸಹಾಯ ಮಾಡುತ್ತೆ. ನಾಲ್ಕನೇದಾಗಿ ಐದನೇದಾಗಿ ಈ ನ್ಯಾಚುರಲ್ ಆಗಿರುವಂತ ರಕ್ತ ತೆಳುವು ಮಾಡುವಂತ ಕೆಲವು ಅಂಶಗಳು ಇರುವಂತ ತರಕಾರಿಗಳು ಮತ್ತು ಹಣ್ಣುಗಳು. ಸೊ ಈ ಐದರಿಂದ ನಮ್ಮ ಬಿ ಪಿ ಕಂಟ್ರೋಲ್ ಅಲ್ಲಿ ಇರಕ್ಕೆ ಸಾಧ್ಯನಾ ಅಥವಾ ಹೇಗೆ ಸಾಧ್ಯ ಅನ್ನೋದ್ರ ಬಗ್ಗೆ ನಾವು ಒಂದು ವೈಜ್ಞಾನಿಕ ವಿಶ್ಲೇಷಣೆಯೊಂದಿಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮುಂದೆ ಮಾಡೋಣ.
ಮೊದಲನೇ ನಾನು ಹೇಳಿದ್ದು ನೈಟ್ರೇಟ್ಸ್ ಅಥವಾ ನೈಟ್ರಿಕ್ ಆಕ್ಸೈಡ್. ನೋಡಿ, ನೈಟ್ರಿಕ್ ಆಕ್ಸೈಡ್ ನಮ್ಮ ದೇಹಕ್ಕೆ ಯಾಕೆ ಬೇಕು, ರಕ್ತನಾಳ ಹೆಂಗ್ ಕಂಟ್ರೋಲ್ ಮಾಡುತ್ತೆ ಅಂತಂದ್ರೆ, ನಮ್ಮ ರಕ್ತನಾಳಗಳು ಉಬ್ಬಬೇಕು, ಕುಗ್ಗಬೇಕು. ಅಂದ್ರೆ ಒಂದು ಪ್ಲಾಸ್ಟಿಕ್ ಟ್ಯೂಬ್ ತರ ಇರಬಾರ್ದು, ಅದು ಒಂದು ರಬ್ಬರ್ ಟ್ಯೂಬ್ ತರ ಇರಬೇಕು. ರಕ್ತ ಪಾಸ್ ಆಗ್ಬೇಕಾದ್ರೆ ನಮ್ಮ ಹೃದಯದಿಂದ ಪಂಪ್ ಆಗಿರುವಂತ ರಕ್ತ ನಮ್ಮ ಅಂಗಾಂಗಗಳಿಗೆ ಸೇರ್ಬೇಕು, ಅದು ನ್ಯೂಟ್ರಿಷನ್ ತೆಗಿಬೇಕು ಅಂತ ಹೇಳಿದ್ರೆ ಆ ರಕ್ತನಾಳಗಳು ಎಲಾಸ್ಟಿಕ್ ಆಗಿರ್ಬೇಕು. ಈ ಎಲಾಸ್ಟಿಕ್ ಆಗಿ ಇಟ್ಕೊಳ್ಳಿಕ್ಕೆ ನೈಟ್ರಿಕ್ ಆಕ್ಸೈಡ್ ತುಂಬಾ ಮುಖ್ಯ. ಯಾಕಂದ್ರೆ ನೈಟ್ರಿಕ್ ಆಕ್ಸೈಡ್ ಏನ್ ಮಾಡ್ತದೆ, ಇರುವಂತ ಅಂಶ ನಮ್ಮ ರಕ್ತನಾಳಗಳನ್ನ ಉಬ್ಬಿಸುತ್ತೆ, ಎಲಾಸ್ಟಿಸಿಟಿನ ಮೇಂಟೈನ್ ಮಾಡುತ್ತೆ. ನಾವು ಹೆಂಗಾಗಿರ್ಬೇಕು, ನಮ್ಮ ಎಂಡೋಥೆಲಿಯಲ್ ಡಿಸ್ಫಂಕ್ಷನ್ ಜಾಸ್ತಿ ಆಗಬಾರ್ದು, ಹೃದಯದ ಆರೋಗ್ಯ ಚೆನ್ನಾಗಿರ್ಬೇಕು, ಸಣ್ಣ ಸಣ್ಣ ಪಾರ್ಟ್ಗಳಿಗೂ ನಮ್ಮ ಬೆರಳು ತುದಿ ತನಕನೂ ಸರ್ಕ್ಯುಲೇಷನ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನೈಟ್ರಿಕ್ ಆಕ್ಸೈಡ್ ತುಂಬಾ ಮುಖ್ಯ. ಸೊ ಈ ನೈಟ್ರಿಕ್ ಆಕ್ಸೈಡ್ ಹೇರಳವಾಗಿರುವಂತಹ ತರಕಾರಿಗಳು ಮತ್ತು ಹಣ್ಣುಗಳನ್ನ ಸೇವಿಸೋದ್ರಿಂದ ಬಿ ಪಿ ನ ಕಂಟ್ರೋಲ್ ಆಗಿರ್ಬೋದು, ಬಿ ಪಿ ಕಡಿಮೆ ಆಗುತ್ತೆ. ಈ ನೈಟ್ರಿಕ್ ಆಕ್ಸೈಡ್ ಜಾಸ್ತಿ ಇರೋದು ಅಂತ ಹೇಳಿದ್ರೆ, ಒಂದು ಬೀಟ್ರೂಟ್ ನಲ್ಲಿ ಯಥೇಚ್ಛವಾಗಿ ಈ ನೈಟ್ರಿಕ್ ಆಕ್ಸೈಡ್ ಅಂಶ ಜಾಸ್ತಿ ಇರುತ್ತೆ. ಈ ಬೀಟ್ರೂ ಬೀಟ್ರೂಟ್ಗಳನ್ನ ನೀವು ತರಕಾರಿಗಳ ತರ ಯೂಸ್ ಮಾಡ್ಬೋದು, ಇಲ್ಲ ಜ್ಯೂಸ್ ಆಗಿ ಕೂಡ ಯೂಸ್ ಮಾಡ್ಬೋದು. ಯೂಸ್ ಮಾಡ್ತಾ ಬರೋದ್ರಿಂದ ಬೆಟರ್, ನಿಮಗೆ ಬೀಟ್ರೂಟ್ ಇಂದ ನಿಮ್ಗೆ ಒಳ್ಳೆ ನೈಟ್ರಿಕ್ ಆಕ್ಸೈಡ್ ಸಿಗುತ್ತೆ. ಜೊತೆಗೆ ಅವಕಾಡೋಸ್ ಅಥವಾ ನಿಮ್ಮ ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ, ಬಟರ್ ಫ್ರೂಟ್, ಅದರಲ್ಲೂ ಕೂಡ ಯಥೇಚ್ಛವಾಗಿರುತ್ತೆ ಈ ನೈಟ್ರಿಕ್ ಆಕ್ಸೈಡ್. ಬಸಳೆ ಸೊಪ್ಪು ಅಥವಾ ಸ್ಪಿನಾಚ್ ಅಂತ ನಾವೇನ್ ಕರಿತೀವಿ, ಅದ್ರಲ್ಲಿ ಕೂಡ ಈ ಬಸಳೆ ಸೊಪ್ಪು ಆಕ್ಚುಲಿ ನಮಗೆ ಈಗ ನಾನು ಹೇಳ್ದ ಎಲ್ಲಾ ಒಂದು ಪೌಷ್ಟಿಕಾಂಶಗಳು ಇದೆ. ಅದ್ರ ಬಸಳೆ ಸೊಪ್ಪಲ್ಲಿ ಎಸ್ಪೆಷಲಿ ಬಿ ಪಿಗೆ ಬೇಕಾಗಿರುವಂತಹ ನೈಟ್ರಿಕ್ ಆಕ್ಸೈಡ್ ಯಥೇಚ್ಛ ಪ್ರಮಾಣದಲ್ಲಿ ಸಿಗುತ್ತೆ. ಹಾಗಾಗಿ ಈ ಬಸಳೆ ಸೊಪ್ಪನ್ನ ಜ್ಯೂಸ್ ಆಗು ತಗೋಬಹುದು, ಅಥವಾ ನೀವು ಸಾಂಬಾರಲ್ಲಿ ಮಾಡ್ಕೊಂಡು ಮೀನು ಸಾರು ಮಾಡ್ಕೊಂಡು ತಿಂತೀರಾ, ಅದರಲ್ಲೂ ಕೂಡ ಮಾಡ್ಬಿಟ್ಟು ಯಥೇಚ್ಛವಾಗಿ ಬಸಳೆ ಸೊಪ್ಪನ್ನ ಯೂಸ್ ಮಾಡ್ತಾ ಬರೋದ್ರಿಂದ ಕೂಡ ನೈಟ್ರಿಕ್ ಆಕ್ಸೈಡ್ ಜಾಸ್ತಿ ಆಗುತ್ತೆ. ಸಿಟ್ರಸ್ ಫ್ರೂಟ್ಸ್ ಅಥವಾ ಈ ಹುಳಿಯಾಗಿರುವಂತಹ ಒಂದು ಹಣ್ಣುಗಳು, ಈ ಆರೆಂಜಸ್ ಇರ್ಬೋದು ಅಥವಾ ಮೂಸಂಬಿ ಇರ್ಬೋದು, ಇದರಲ್ಲೆಲ್ಲ ಯಥೇಚ್ಛವಾಗಿ ಸಿಟ್ರಸ್ ಫ್ರೂಟ್ಸ್ ನಲ್ಲಿ ಆಮ್ಲ, ಗೂಸ್ಬೆರಿ ಏನ್ ಹೇಳ್ತೀವಿ, ಇದರೆಲ್ಲ ತುಂಬಾ ಯಥೇಚ್ಛವಾಗಿ ನಮಗೆ ಈ ನೈಟ್ರಿಕ್ ಆಕ್ಸೈಡ್ ಸಿಗುತ್ತೆ. ಸೊ ಇದನ್ನ ನೀವು ನಿಯಮಿತವಾಗಿ ಸೇವಿಸ್ತಾ ಬನ್ನಿ, ನಿಮ್ಮ ಆಹಾರದಲ್ಲಿ ಯೂಸ್ ಮಾಡ್ತಾ ಬನ್ನಿ. ನಾನು ನಿಮಗೆ ಕೆಲವು ಜ್ಯೂಸ್ಗಳು ಮತ್ತು ಕೆಲವು ಪಥ್ಯಗಳು ಹೇಗೆ ಮಾಡಬೇಕು ಅಂತ ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಈ ಪೋಷಕಾಂಶಗಳ ಬಗ್ಗೆ ಹೇಳೋದನ್ನ ಮುಗಿಸ್ಬಿಡ್ತೀನಿ. ಎರಡನೇದು ಎಲ್ಲರಿಗೂ ಗೊತ್ತಿರಂಗೆ ಪೊಟ್ಯಾಷಿಯಂ. ನೋಡಿ, ನಮ್ಮ ದೇಹದಲ್ಲಿ ಬಿ ಪಿ ಜಾಸ್ತಿ ಮಾಡೋದು ಸೋಡಿಯಂ, ಆದ್ರೆ ಈ ಬಿ ಪಿನ ಲೋ ಮಾಡೋದು ಪೊಟ್ಯಾಷಿಯಂ. ಯಾಕಂತ ಹೇಳಿದ್ರೆ ಅತಿ ಹೇರಳವಾಗಿ ಇರುವಂತ ಸೋಡಿಯಂನ ನಮ್ಮ ದೇಹದಿಂದ ಹೊರಗಡೆ ಹಾಕ್ಲಿಕ್ಕೆ ಈ ಪೊಟ್ಯಾಷಿಯಂ ಸಹಾಯವನ್ನು ಮಾಡುತ್ತೆ. ಕಿಡ್ನೀಸ್ ಮುಖಾಂತರ ಈ ಪೊಟ್ಯಾಷಿಯಂ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸೋಡಿಯಂನ ಟ್ರಾಪ್ ಮಾಡಿ ನಮ್ಮ ದೇಹದಿಂದ ಹೊರಗಡೆ ಹಾಕುತ್ತೆ. ನೀವೆಲ್ಲ ಕೇಳಿರ್ಬೋದು, ಈ ಪೊಟ್ಯಾಷಿಯಂ ರಿಚ್ ಫುಡ್ಸ್ ತಗೊಳ್ಳೋದ್ರಿಂದ ಈ ಬಿ ಪಿ ಕಂಟ್ರೋಲ್ ಬರುತ್ತೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಗೊತ್ತಿದೆ. ಆದ್ರೆ ಯಥೇಚ್ಛವಾಗಿ ಸಿಗೋದು ಅಂತಂದ್ರೆ ಸ್ವೀಟ್ ಪೊಟ್ಯಾಟೋಸ್ ಅಥವಾ ಈ ಗೆಣಸು. ಈ ಗೆಣಸು ಸಾಧಾರಣವಾಗಿ ಸುಮಾರು ಜನ ತಿನ್ನಲ್ಲ, ಯಾಕಂದ್ರೆ ಗ್ಯಾಸ್ ಅಂತ, ಕೆಲವರು ಕೆಲವರು ಶುಗರ್ ಅಂತ ಹೆದರ್ತಾರೆ. ಆದ್ರೆ ಒಂದು ನಿಯಮಿತ ಪ್ರಮಾಣದಲ್ಲಿ ಬಿ ಪಿ ಇರುವವರು ಸೇವಿಸ್ತಾ ಬಂದಲ್ಲಿ ನೈ ನಮ್ಮ ಪೊಟ್ಯಾಷಿಯಂನ ಪ್ರಮಾಣ ತುಂಬಾ ಜಾಸ್ತಿ ಆಗುತ್ತೆ. ಕೇವಲ ನೂರು ಗ್ರಾಮ್ ನೀವು ಸ್ವೀಟ್ ಪೊಟ್ಯಾಟೋಸ್ ತಿಂದ್ರೆ ನಮ್ಮ ದೇಹಕ್ಕೆ ಒಂದು ದಿವಸಕ್ಕೆ ಎಷ್ಟು ಬೇಕು ಪೊಟ್ಯಾಷಿಯಂ ಅಷ್ಟು ಸಿಕ್ಬಿಡುತ್ತೆ. ಎರಡನೇದಾಗಿ ಬಾಳೆಹಣ್ಣು ಅಥವಾ ಚುಕ್ಕಿ ಬಾಳೆಹಣ್ಣು, ಅದರಲ್ಲೂ ಕೂಡ ಯಥೇಚ್ಛವಾಗಿ ಪೊಟ್ಯಾಷಿಯಂನ ಅಂಶ ಜಾಸ್ತಿ ಇರುತ್ತೆ. ಈ ಬಸಳೆ ಸೊಪ್ಪಿನಲ್ಲೂ ಪೊಟ್ಯಾಷಿಯಂನ ಅಂಶ ಜಾಸ್ತಿ ಇರುತ್ತೆ. ಬ್ಯಾಂಬೂ ಶೂಟ್ಸ್ ಅಥವಾ ಕಳಿಲೆ ಅಂತ ಏನ್ ಹೇಳ್ತೀರಾ, ಅದರಲ್ಲೂ ಕೂಡ ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ. ಆಕ್ಚುಲಿ ಕಳಿಲೆ ಹೇಳಬಾರ್ದು, ಕಾಡಿನ ಸಿಗುವಂತ ಒಂದು ಉತ್ಪನ್ನ ಅದು. ಇತ್ತೀಚೆಗಂತೂ ಎಲ್ಲರೂ ಬೆಳೆದು ಮಾಡ್ತಿದ್ದಾರೆ ಕಮರ್ಷಿಯಲ್ ಪರ್ಪಸ್ ಅಲ್ಲಿ, ಅಂತವ್ರ ಕಡೆ ತಗೊಂಡ್ ತಿನ್ನಿ, ಕಾಡಿನ ತಗೊಂಡ್ಬರ್ಕೋಬೇಡಿ. ಸೊ ಅದರಲ್ಲೂ ಕೂಡ ಯಥೇಚ್ಛವಾಗಿ ಪೊಟ್ಯಾಷಿಯಂನ ಅಂಶ ತುಂಬಾ ಹೇರಳವಾಗಿರುತ್ತೆ. ಸೊ ಪೊಟ್ಯಾಷಿಯಂ ರಿಚ್ ನೀವು ಗೂಗಲ್ ಮಾಡಿ ನೋಡಿದ್ರೆ ಪೊಟ್ಯಾಷಿಯಂ ರಿಚ್ ತುಂಬಾ ಸಿಗುತ್ತೆ. ಈಗ ಸೀಬೆ ಹಣ್ಣಲ್ಲೂ ಕೂಡ ಪೊಟ್ಯಾಷಿಯಂ ಜಾಸ್ತಿ ಇರುತ್ತೆ, ಕಿವಿ ಫ್ರೂಟ್ ನಲ್ಲಿ ಜಾಸ್ತಿ ಇರುತ್ತೆ, ಆಪ್ರಿಕಾಟ್ಸ್ ಅಂತ ಏನ್ ಸಿಗುತ್ತಲ್ಲ ಅದರಲ್ಲೂ ಕೂಡ ಈ ಪೊಟ್ಯಾಷಿಯಂ ನ ಹೇರಳವಾಗಿರುತ್ತೆ. ಸೊ ಪೊಟ್ಯಾಷಿಯಂ ರಿಚ್ ಫುಡ್ಸ್ ನ ನಿಮ್ಮ ಡಯಟ್ ನಲ್ಲಿ ಯೂಸ್ ಮಾಡ್ತಾ ಬನ್ನಿ, ಕ್ಲಿಯರ್ ಆಗಿರುತ್ತೆ. ಮೂರನೇದಾಗಿ ಮೆಗ್ನೀಷಿಯಂ. ಮೆಗ್ನೀಷಿಯಂಗೂ ಇದಕ್ಕೂ ಏನ್ ಸಂಬಂಧ ಹೇಳಿದ್ರೆ ನೋಡಿ, ನಮ್ಮ ರಕ್ತ ನಳಗಳ ಹೆಲ್ತ್ ಚೆನ್ನಾಗಿರ್ಬೇಕು, ಎಂಡೋಥೀಲಿಯಂ ಅಂತ ನಾವು ಹೇಳ್ತೀವಿ, ಅದು ತುಂಬಾ ಗಟ್ಟಿಮುಟ್ಟಾಗಿರ್ಬೇಕು, ಕ್ಲೀನ್ ಆಗಿರ್ಬೇಕು, ರಕ್ತ ಕ್ಲೀನ್ ಆಗಿ ಪಾಸ್ ಆಗ್ಬೇಕು ಅಂತ ಹೇಳಿದ್ರೆ ಮೆಗ್ನೀಷಿಯಂ ತುಂಬಾ ಮುಖ್ಯ. ಅದು ನಾವು ಕ್ಲಿಯರ್ ಮಾಡೋದ್ರಲ್ಲೇ ಇದು ನಮ್ಮ ಮೆಗ್ನೀಷಿಯಂ ಏನ್ ಮಾಡುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ನ ಪ್ರೊಡಕ್ಷನ್ ಜಾಸ್ತಿ ಮಾಡುತ್ತೆ. ನೈಟ್ರೇಟ್ಸ್ ನ ಯೂಸ್ ಮಾಡ್ಕೊಂಡು ನೈಟ್ರಿಕ್ ಆಕ್ಸೈಡ್ ಪ್ರೊಡ್ಯೂಸ್ ಆಗಬೇಕು, ಅವಾಗ ಈ ಮೆಗ್ನೀಷಿಯಂ ಬಹಳ ಸಹಾಯವನ್ನು ಮಾಡುತ್ತೆ. ಮೂರನೇದಾಗಿ ಈ ಮೆಗ್ನೀಷಿಯಂ ಒಂದು ಕಾಮಿಂಗ್ ಮಿನರಲ್. ನೋಡಿ, ಸುಮಾರು ಜನಕ್ಕೆ ನಿದ್ದೆ ಬರ್ತಾ ಇಲ್ಲ, ನಿದ್ರೆಯಿಂದ ಸಮಸ್ಯೆ, ನಿದ್ದೆ ಮಾತ್ರೆಗಳು ತಗೊಳ್ತಾ ಇರ್ತಾರೆ, ಬೇರೆ ಬೇರೆ ಇದು ಮಾಡ್ತಾ ಇರ್ತಾರೆ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ಬಿ ಪಿ ಕಾಯಿಲೆ ಜೊತೆಗೆ ನಿಮಗೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇದೆ ಅಂತ ಅರ್ಥ. ಈ ಮೆಗ್ನೀಷಿಯಂ ಡಿಫಿಷಿಯನ್ಸಿ ಇದ್ದವ್ರು ಮೆಗ್ನೀಷಿಯಂ ಸಪ್ಲಿಮೆಂಟ್ಸ್ ಬೇಕಾದ್ರೆ ತಗೋಬಹುದು, ಮೆಗ್ನೀಷಿಯಂ ಗ್ಲೈಸಿನೇಟ್ ಅಂತ ಹೇಳ್ಬಿಟ್ಟು. ಇಲ್ಲ ಅಂದ್ರೆ ಆಹಾರದಲ್ಲೇ ಹೆಚ್ಚು ಹೇರಳವಾಗಿರುವಂತ ಮೆಗ್ನೀಷಿಯಂ ರಿಚ್ ಫುಡ್ಸ್ ನ ತಗೊಳ್ಳೋದ್ರಿಂದ ಈ ಮೆಗ್ನೀಷಿಯಂ ನ ಇದು ಮಾಡ್ಬೋದು. ಈ ಮೆಗ್ನೀಷಿಯಂ ಹೇರಳವಾಗಿ ಸಿಗುವಂತದ್ದು ಫುಡ್ಸ್ ಅಂತ ಹೇಳಿದ್ರೆ ಸೀಬೆ ಹಣ್ಣಿನಲ್ಲಿ ಮೆಗ್ನೀಷಿಯಂ ಜಾಸ್ತಿ ಇರುತ್ತೆ. ಬಸಳೆ ಸೊಪ್ಪು, ನಾನು ಮತ್ತೆ ಹೇಳ್ತೇನೆ, ಬಸಳೆ ಸೊಪ್ಪು ಬಸಳೆ ಸೊಪ್ಪಿನಲ್ಲೂ ಕೂಡ ಮೆಗ್ನೀಷಿಯಂ ಜಾಸ್ತಿ ಇರುತ್ತೆ. ಬೆಂಡೆಕಾಯಿನಲ್ಲಿ ಜಾಸ್ತಿ ಮೆಗ್ನೀಷಿಯಂ ಅಂಶ ಜಾಸ್ತಿ ಇರುತ್ತೆ, ನ್ಯಾಚುರಲ್ ಆಗಿ ಫಾರ್ಮಲ್ ಸಿಗುವಂಥದ್ದು ಅಂತ ಹೇಳಿದ್ರೆ. ಅವಕಾಡೋಸ್, ಬೆಣ್ಣೆ ಹಣ್ಣುಗಳಲ್ಲೂ ಕೂಡ ಜಾಸ್ತಿ ಇರುತ್ತೆ. ಇನ್ ಕೆಲವು ಎಕ್ಸಾಟಿಕ್ ಫ್ರೂಟ್ಸ್ ಆಗಿರುವಂತಹ ಬೆರ್ರೀಸು, ಚೆರ್ರೀಸು ಇಂಥವೆಲ್ಲ ಇರ್ತಾವಲ್ಲ, ಈಗ ಬೇಸಿಗೆಯಲ್ಲಿ ಸಿಗುವಂತ ನೇರಳೆ ಹಣ್ಣು, ಇದರೆಲ್ಲ ಹೇರಳವಾಗಿ ಈ ಮೆಗ್ನೀಷಿಯಂ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮೆಗ್ನೀಷಿಯಂ ರಿಚ್ ಫುಡ್ಸ್ ನ ತಗೊಳ್ಳಿ, ಡೆಫಿನೆಟ್ ಆಗಿ ನಿಮ್ಮ ಎಂಡೋಥೆಲಿಯಂ ಚೆನ್ನಾಗಿರುತ್ತೆ, ಬಿ ಪಿ ಲೋವರಿಂಗ್ ಆಗ್ತಾ ಬರುತ್ತೆ. ನಾಲ್ಕನೇದೊಂದು ಬಹಳ ಮುಖ್ಯವಾಗಿ ನಾನು ಹೇಳ್ಬೇಕಾಗಿದ್ದು ಅಂತಂದ್ರೆ ಡಯೂರೆಟಿಕ್ಸ್. ಸಾಮಾನ್ಯವಾಗಿ ಬಿ ಪಿ ಕಾಯಿಲೆ ಅಂದ ತಕ್ಷಣ ಫಸ್ಟ್ ನಿಮಗೆ ಕೊಡುವಂಥದ್ದು ಡಯೂರೆಟಿಕ್ಸ್ ಅಥವಾ ಮೂತ್ರ ಜಾಸ್ತಿ ಹರಿವು ಉಂಟು ಮಾಡುವಂತ ಕೆಲವು ಆಹಾರಗಳು. ಅದನ್ನು ಯೂಸ್ ಮಾಡಿದ್ರು ಕೂಡ ನಮ್ಮ ರಕ್ತದ ಬ್ಲಡ್ ವಾಲ್ಯೂಮ್ ಕಡಿಮೆ ಆಗುತ್ತೆ, ರಕ್ತ ಕ್ಲೀನ್ ಆಗುತ್ತೆ, ಅತಿ ಹೇರಳವಾಗಿ ಸೇರ್ಕೊಂಡಿರುವಂತಹ ಸೋಡಿಯಂ ಅಂಶ ಕೂಡ ನಮ್ಮ ಕಿಡ್ನೀಸ್ ಮುಖಾಂತರ ಹೊರಗಡೆ ಹೋಗ್ಬಿಡುತ್ತೆ. So diuretic fruits and vegetables ನ ಯೂಸ್ ಮಾಡಿ. ಡಯೂರೆಟಿಕ್ ಅಂತ ಹೇಳಿದ್ರೆ ನೀರು, ಮೂತ್ರ ಜಾಸ್ತಿ ನೀರನ್ನ ಇಟ್ಕೊಂಡಿರುವಂತ ತರಕಾರಿಗಳು ಮತ್ತು ಹಣ್ಣುಗಳು. ಹಣ್ಣುಗಳು ಅಂತ ಹೇಳಿದ್ರೆ ನಿಮ್ಗೆ ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು ಇದೆ, ಅದರಲ್ಲೂ ಕೂಡ ಈ ಮಸ್ಕ್ ಮೆಲನ್, ತರ್ಬೂಜ ಅಂತ ಹೇಳ್ತೀರಾ, ಅದರಲ್ಲೂ ಕೂಡ ಯಥೇಚ್ಛವಾಗಿರುತ್ತೆ. ಈ ಕ್ರ್ಯಾನ್ಬೆರಿ ಅದು ಕೂಡ ಒಳ್ಳೆಯ ಒಂದು ಒಂಥರ ಡ್ರೈ ಫ್ರೂಟ್ಸ್ ಆಗಿ ಸಿಗುತ್ತಲ್ಲ, ಅದು ಅದು ಕೂಡ ಒಳ್ಳೆಯ ಡಯೂರೆಟಿಕ್. ಯೂರಿನರಿ ಟ್ರಾಕ್ಟ್ ಇನ್ಫೆಕ್ಷನ್ಸ್ ಅಲ್ಲಿ ಕೂಡ ಸಹಾಯವನ್ನು ಮಾಡುತ್ತೆ, ಕಿಡ್ನಿ ಸ್ಟೋನ್ಸ್ ಅಲ್ಲಿ ಕೂಡ ಸಹಾಯವನ್ನು ಮಾಡುತ್ತೆ. ಆ ರೀತಿ ಈ ಡಯೂರೆಟಿಕ್ ಜ್ಯೂಸಸ್ ಈ ಒಂದು ಬಿ ಪಿ ಕಾಯಿಲೆ ಒಂದೇ ಅಲ್ಲ, ಬಿ ಪಿ ಇಂದ ಆಗುವಂತ ಡ್ಯಾಮೇಜ್ಗಳು, ಕಿಡ್ನಿಗೆ ಆಗುವಂತ ಡ್ಯಾಮೇಜ್ ನ ಕೂಡ ಅವಾಯ್ಡ್ ಮಾಡುತ್ತೆ. ಜೊತೆಗೆ ಕಿಡ್ನಿ ಸ್ಟೋನ್ಸ್ ಆಗಕ್ ಬಿಡೋದಿಲ್ಲ. ತುಂಬಾ ಕ್ಯಾಲ್ಸಿಯಂ ಆಕ್ಸಲೇಟ್ಸ್ ಎಲ್ಲ ಏನ್ ಡೆಪಾಸಿಟ್ಸ್ ಆಗಿರುತ್ತೋ ಅದೆಲ್ಲ ಕೂಡ ಇದು ಡಯೂರೆಟಿಕ್ ಜ್ಯೂಸಸ್ ಕ್ಲಿಯರ್ ಮಾಡ್ತಾ ಬರುತ್ತೆ. ಈ ತರಕಾರಿಗಳಾದ್ರೆ ಈ ಬೂದು ಕುಂಬಳಕಾಯಿ ಇದೆಯಲ್ಲ, ಅದು ಆ ಬೂದು ಕುಂಬಳಕಾಯಿ ಜ್ಯೂಸ್ ಆದ್ರೂ ಕುಡೀರಿ, ಇಲ್ಲಾಂದ್ರೆ ಸಾಂಬಾರಾದ್ರು ಮಾಡ್ಕೊಂಡು ಮಜ್ಜಿಗೆ ಹುಳಿ ಆದ್ರೂ ಮಾಡ್ಕೊಂಡು ತಿನ್ಬೋದು. ಇಲ್ಲಾಂದ್ರೆ ನೀವು ಪಂಪ್ಕಿನ್ ಇರ್ಬೋದು, ಪಡವಲಕಾಯಿ, ಸ್ನೇಕ್ ಗಾರ್ಡ್ ಅಂತ ಹೇಳ್ತೀರಾ, ಇದ್ರಲ್ಲೆಲ್ಲ ಈ ಬಾಳೆ ದಿಂಡು ಮತ್ತು ಬಾಳೆ ಮೂಗು ಮಲೆನಾಡ್ ಸೈಡ್ ಅಲ್ಲಿ ತುಂಬಾ ಯೂಸ್ ಮಾಡ್ತಾರೆ. ಈ ಬಾಳೆ ದಿಂಡು ಒಳಗಡೆ ಪ್ಲಾಂಟೈನ್ ಪಿತ್ ಅಂತ ನಾವೇನ್ ಹೇಳ್ತೀವಿ, ಅದರ ಜ್ಯೂಸ್ ಮಾಡ್ಕೊಂಡು ಅಥವಾ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಕೂಡ ಒಳ್ಳೆ ಡಯೂರೆಟಿಕ್ ಕೆಲಸ ಮಾಡುತ್ತೆ, ಬಿ ಪಿ ನಿಯಮಿತವಾಗಿ ಕಂಟ್ರೋಲ್ ಮಾಡ್ತಾ ಬರುತ್ತೆ.
ಕೊನೆಯದಾಗಿ ಬ್ಲಡ್ ಥಿನ್ನರ್ಸ್ ಅಥವಾ ನಮ್ಮ ರಕ್ತವನ್ನ ತೆಳುವಾಗಿ ಇಟ್ಕೊಳ್ಳಿಕ್ಕೆ ಬೇಕಾಗುವಂತ ಆಹಾರಗಳು. ನೋಡಿ ವೀಕ್ಷಕರೇ, ನಮ್ಮ ರಕ್ತ ತೆಳುವು ಇರಬೇಕು, ನೀರ್ ತರ, ಅದು ಜೇನುತುಪ್ಪ ತರ ಗಟ್ಟಿ ಆಗಬಾರ್ದು. ಶುಗರ್ ಡಯಾಬಿಟಿಸ್ ಇದ್ದವ್ರಿಗೆ ಸಾಧಾರಣವಾಗಿ ಈ ಬ್ಲಡ್ ವಿಸ್ಕಾಸಿಟಿ ಜಾಸ್ತಿ ಆಗುತ್ತೆ, ಡೆನ್ಸಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ ನಮ್ಮ ವಾಲ್ಸ್ ಮೇಲೆ, ನಮ್ಮ ಆರ್ಟರಿಯಲ್ ವಾಲ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಎಕ್ಸರ್ಟ್ ಆಗುತ್ತೆ. ಅದೇ ನೀವು ಈ ಒಂಥರ ನ್ಯಾಚುರಲ್ ಬ್ಲಡ್ ಥಿನ್ನರ್ಸ್ ತಗೊಳ್ಳೋದ್ರಿಂದ ಇದನ್ನ ನೀವು ಅವಾಯ್ಡ್ ಮಾಡ್ಕೋಬಹುದು. ನ್ಯಾಚುರಲ್ ಬ್ಲಡ್ ಥಿನ್ನಿಂಗ್ ಮೆಡಿಸಿನ್ಸ್ ಅಂದ್ರೆ ತರಕಾರಿಗಳು ಅಂತ ಹೇಳಿದ್ರೆ, ಮೇನ್ ಥಿಂಗ್ ಅಂತ ಹೇಳಿದ್ರೆ ಬೆಳ್ಳುಳ್ಳಿ. ಅಲಿಸಿನ್ ಅಂತ ಒಂದು ಅಂಶ ಏನಿದೆ ಈ ಬೆಳ್ಳುಳ್ಳಿಯಲ್ಲಿ ಇರೋದು, ಅದು ನಮ್ಮ ರಕ್ತವನ್ನು ತೆಳುವಾಗಿಟ್ಕೊಳ್ಳುತ್ತೆ. ಈರುಳ್ಳಿಯಲ್ಲಿ ಬ್ಲಡ್ ಥಿನ್ನರ್ ಮಾಡುವಂತ ಅಂಶ ಜಾಸ್ತಿ ಇರುತ್ತೆ. ದಾಳಿಂಬೆ ಹಣ್ಣು ಅಥವಾ ಪೊಮೊಗ್ರಾನೇಟ್ ಅಲ್ಲಿ ಕೂಡ ಯಥೇಚ್ಛವಾಗಿ ಈ ಅಂಶ ಇರುತ್ತೆ. ಟೊಮ್ಯಾಟೋಸ್ ಇರುವಂತ ಲೈಕೋಪಿನ್ ಅಂಶ ಇರುವಂತ ಈ ಟೊಮ್ಯಾಟೊಗಳಲ್ಲಿ ತುಂಬಾ ಯಥೇಚ್ಛವಾಗಿ ಬ್ಲಡ್ ಥಿನ್ನಿಂಗ್ ಮಾಡುವಂತ ಇರುತ್ತೆ. ಹಣ್ಣುಗಳು ಅಂತ ಹೇಳಿದ್ರೆ ನೀವು ಪೈನಾಪಲ್ ಅಲ್ಲೂ ಕೂಡ ಬ್ರೊಮೆಲಿನ್ ಅಂತ ಎಲ್ಲ ಎನ್ಸೈಮ್ಸ್ ಇರುತ್ತೆ, ರಕ್ತವನ್ನ ತೆಳುವಾಗಿ ಇಟ್ಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ರಕ್ತ ತೆಳುವಾಗಿಟ್ರೆ ಹಾರ್ಟ್ ಚೆನ್ನಾಗಿರುತ್ತೆ, ಬಿ ಪಿ ಕಂಟ್ರೋಲ್ ಬರುತ್ತೆ. ಸೊ ಹಾಗಾಗಿ ಮುಖ್ಯವಾಗಿ ಇರ್ಬೇಕಾಗಿರುವಂತದ್ದು ನಮ್ಮ ದೇಹಕ್ಕೆ ಒಂದು ನೈಟ್ರೇಟ್ಸ್ ಅಥವಾ ನೈಟ್ರಿಕ್ ಆಕ್ಸೈಡ್, ಎರಡನೇದು ಬೇಕಾಗಿರುವಂತದ್ದು ಪೊಟ್ಯಾಷಿಯಂ, ಮೂರನೇದು ಮೆಗ್ನೀಷಿಯಂ, ನಾಲ್ಕನೇದು ಮೂತ್ರ ಜಾಸ್ತಿ ಹೋಗುವಂತ diuretic fruits and vegetables, and ಐದನೇದು ನ್ಯಾಚುರಲಿ ಬ್ಲಡ್ ಥಿನ್ನಿಂಗ್ ಆಗುವಂತ ಕೆಲವು ಆಹಾರಗಳು. ಇದನ್ನೆಲ್ಲ ಯೂಸ್ ಮಾಡಿ. ಮತ್ತೆ ಇನ್ನೊಂದು ನಾನು ಕೊನೆಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅಂತಂದ್ರೆ, ಹೆಂಗ್ ತಗೊಳ್ಳೋದು ಸರ್ ಇಂದ ಅಂತ ಹೇಳ್ಬಿಟ್ಟು ಅಂದ್ರೆ ಎಲ್ಲದನ್ನು ಯೂಸ್ ಮಾಡೋಕ್ಕಾಗಲ್ಲ, ರೆಗ್ಯುಲರ್ ಆಗಿರುತ್ತೆ ಏನಾದ್ರು ಹೇಳಿ ಅಂತ ಒಂದು ಟೆಕ್ನಿಕ್ ಹೇಳ್ತಾ ಇದೀನಿ. ನೀವು ಅದಕ್ಕೆ ಈ ಬೀಟ್ರೂಟ್ ಕ್ಯಾರೆಟ್ ಜ್ಯೂಸ್ ನ ಕುಡಿಬಹುದು. ಬೀಟ್ರೂಟ್, ಕ್ಯಾರೆಟ್ ಅಂಡ್ ಜಿಂಜರ್. ಯಾಕಂದ್ರೆ ನೋಡಿ, ಜಿಂಜರ್ ಅಲ್ಲೂ ಕೂಡ ಬ್ಲಡ್ ಥಿನ್ನಿಂಗ್ ಅಂಶ ಇರುತ್ತೆ. ಈ ಹಿಂದಿನ ದಿವಸ ರಾತ್ರಿ ನೀವು ಒಂದು ಪೀಸ್ ಬೀಟ್ರೂಟ್ ನ ಒಂದು ಬಿಸಿನೀರಲ್ಲಿ ಹಾಕಿ ನೆನ್ಸಿಟ್ಬಿಡಿ, ಒಂದ್ ಸಣ್ಣ ತುಂಡು ಕ್ಯಾರೆಟ್ ನ, ಒಂದ್ ಸಣ್ಣ ತುಂಡು ಜಿಂಜರ್ ಅಥವಾ ಶುಂಠಿಯನ್ನ ನೀರಲ್ಲಿ ನೆನ್ಸಿಟ್ಬಿಡಿ. ಬೆಳಿಗ್ಗೆ ಅದನ್ನ ಅದೇ ನೀರಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ನಲ್ಲಿ ಗ್ರೈಂಡ್ ಮಾಡಿ ಪ್ರತಿನಿತ್ಯ ಕುಡಿತಾ ಬನ್ನಿ. ಈಗ ಡಯಾಬಿಟಿಸ್ ಇರೋರು ಜೇನುತುಪ್ಪ ಯೂಸ್ ಮಾಡಬೇಡಿ, ಇಲ್ದಲೇ ಇರೋರಾದ್ರೆ ಜೇನುತುಪ್ಪನ ಒಂದು ಸ್ಪೂನ್ ಹಾಕೊಂಡ್ಬಿಟ್ಟು ಈ ರಸವನ್ನ ಡೈಲಿ ಕುಡಿತಾ ಬರೋದ್ರಿಂದ ಒಳ್ಳೆ ನೈಟ್ರಿಕ್ ಆಕ್ಸೈಡ್, ಒಳ್ಳೆ ಮೆಗ್ನೀಷಿಯಂ, ಒಳ್ಳೆ ಪೊಟ್ಯಾಷಿಯಂ, ನ್ಯಾಚುರಲ್ ಬ್ಲಡ್ ಥಿನ್ನರ್ಸ್ ಮತ್ತೆ ಡಯೂರೆಟಿಕ್ ಆಗಿ ಕೆಲಸ ಮಾಡುತ್ತೆ. It's one of the wonderful juice. ಇಲ್ಲ ಅಂತ ಹೇಳಿದ್ರೆ you can go for ಒಂದ್ ದಿವಸ ನಿಮಗೆ ದಿನ ಕುಡಿದು ಬೋರ್ ಆಯ್ತು ಅಂತ ಹೇಳಿದ್ರೆ ಒಂದಿನ you can go for ash gourd juice ಅಥವಾ ಬೂದು ಕುಂಬಳಕಾಯಿ ಜ್ಯೂಸ್ ನ ಕೂಡ ಇದೇ ತರ ಪ್ರಮಾಣದಲ್ಲಿ ಹಾಕೊಂಡು ಕುಡಿಬೋದು. ನಾಲ್ಕರಿಂದ ಐದು ತುಂಡು ಬೂದು ಕುಂಬಳಕಾಯಿನ ಹಾಕೊಂಡು ಅದನ್ನ ಚೆನ್ನಾಗಿ ಇದ್ ಮಾಡಿ ಅದಕ್ಕೆ ಜೇನುತುಪ್ಪ ಸೇರಿಸ್ಕೊಂಡು ಸೇವಿಸೋದ್ರಿಂದ ಕೂಡ ಬಿ ಪಿ ಕಂಟ್ರೋಲ್ ಆಗ್ತಾ ಬರುತ್ತೆ. ಇನ್ನೊಂದು ಒಂದು ಗ್ರೀನ್ ಜ್ಯೂಸ್, ಈ ಬಸಳೆ ಸೊಪ್ಪು. ನಾನು ಹೇಳ್ದಂಗೆ ಈ ಒಂದು ಬಿ ಪಿ ಕಾಯಿಲೆಗೆ ಬಸಳೆ ಸೊಪ್ಪು ಒಂದು ವರದಾನ ಅಂತ ಹೇಳ್ಬೋದು. ಯಾಕಂದ್ರೆ nitrates, potassium, magnesium, diuretic and natural blood thinning, ಇಷ್ಟು ಐದು ಪ್ರಾಪರ್ಟೀಸ್ ಈ ಬಸಳೆ ಸೊಪ್ಪಲ್ಲಿ ಇರುತ್ತೆ. ಸೊ ಹಾಗಾಗಿ ಈ ಬಸಳೆ ಸೊಪ್ಪಿನ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ಕೂಡ ಬಿ ಪಿ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ವೈಜ್ಞಾನಿಕವಾಗಿ ಸುಮಾರು ಸ್ಟಡೀಸ್ಗಳು ಪ್ರೂವ್ ಆಗಿದೆ. ಅದಕ್ಕೆ ನಾವು ಮೋಸ್ಟ್ಲಿ ಮಕ್ಕಳಿಗೆಲ್ಲ ಈ ಸ್ಪಿನಾಚ್ ಅಥವಾ ಈ ಬಸಳೆ ಸೊಪ್ಪು ಜಾಸ್ತಿ ತಿನ್ಲಿ ಅಂತ ಹಿಂದೆ ಕಾರ್ಟೂನ್ ಎಲ್ಲ ತೋರಿಸ್ತಾ ಇದ್ರು. ಸ್ಪಿನಾಚ್ ತಿಂದ ತಕ್ಷಣ ಒಬ್ಬನಿಗೆ ಶಕ್ತಿ ಬಂದ್ಬಿಡೋದು, ಒಬ್ಬನಿಗೆ ಹೊಡೆಯೋದು ಅಂತ ಹೇಳ್ಬಿಟ್ಟು. ಅಂದ್ರೆ ಇದೆಲ್ಲ ಆಹಾರ ಕ್ರಮನ ನೀವು ಬಿ ಪಿ ಬಂದ್ಮೇಲೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಸಣ್ಣ ವಯಸ್ಸಿನಿಂದಲೇ ಮಕ್ಕಳಿಂದಾನೇ ಮಾಡ್ತಾ ಬನ್ನಿ. ಆದಷ್ಟು ಸಾಲ್ಟ್ ನ ಪ್ರಮಾಣ ಅಥವಾ ಉಪ್ಪಿನ ಪ್ರಮಾಣ ತಗ್ಗಿಸಿ, ತುಂಬಾ ಎಣ್ಣೆ ಕರೆದಿದ್ದು ಐಟಮ್ಸ್ ಎಲ್ಲ ಕಡಿಮೆ ಮಾಡಿ, ಜಾಸ್ತಿ ಮೂವ್ ಮಾಡಿ, ಈ ತರ ಎಲ್ಲ ಆಹಾರಗಳನ್ನ ನಿಮ್ಮ ಡಯಟ್ ನಲ್ಲಿ ಇನ್ಕ್ಲೂಡ್ ಮಾಡಿ. ಡೆಫಿನೆಟ್ಲಿ ನಿಮ್ಮ ಬಿ ಪಿ ಕಂಟ್ರೋಲ್ ಅಲ್ಲಿ ಇರುತ್ತೆ. ಕಂಟೆಂಟ್ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, and thank you very much.